Dear students, welcome to Kalarava Tutorials Chitradurga. Students, ಈ ವಿಡಿಯೋದಲ್ಲಿ ನಾವು 8ನೇ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತಹ ರಾಜ್ಯ ಮಟ್ಟದ ಒಂದು ಪಬ್ಲಿಕ್ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರ ಸಹಿತ ನಿಮಗೆ ನೀಡ್ತಾ ಇದ್ದೀವಿ. ಸೊ ವಿವರಣಾತ್ಮಕ ಉತ್ತರವನ್ನು ನಿಮಗೆ ನೀಡ್ತಾ ಈ ಒಂದು ಪ್ರಶ್ನೆ ಪತ್ರಿಕೆಗೆ ಮಾದರಿ ಉತ್ತರವನ್ನು ನೀಡ್ತಾ ಇದ್ದೀವಿ. ಈ ಒಂದು ಮಾದರಿ ಉತ್ತರವನ್ನು ನೀವು ಬಳಸ್ಕೊಂಡು ನಿಮ್ಮ ಒಂದು ವಿಜ್ಞಾನ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸ್ತೀರಾ ಅಂತ ತಿಳ್ಕೊಳ್ತಾ ಬನ್ನಿ ನೋಡೋಣ ಈ ಒಂದು 8ನೇ ತರಗತಿಯ ವಿಜ್ಞಾನ ಪ್ರಶ್ನೆ ಪತ್ರಿಕೆಗೆ ಮಾದರಿ ಉತ್ತರಗಳು ಹೇಗಿದೆ ಅಂತೇಳಿ ನಾನು ನಿಮ್ಮ ಮುಂದೆ ನೋಡ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಈ ಯಾರಾದರೂ ನಮ್ಮ ಮೊದಲ ಬಾರಿಗೆ ನಮ್ಮ ಒಂದು ಈ ಚಾನಲ್ನಲ್ಲಿ ವಿಡಿಯೋವನ್ನು ನೋಡ್ತಾ ಇದ್ದರೆ ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ವಿಷಯಗಳ ವಿಡಿಯೋಗಳನ್ನು ಸಹ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಮುಂದೆ ನಿಮಗೆ ಪರೀಕ್ಷೆ ಮುಗಿದ ತಕ್ಷಣ ಕೀ ಆನ್ಸರ್ ಕೂಡ ಇದಕ್ಕೆ ಸಿಗುತ್ತೆ ಅಂತ ಹೇಳ್ತಾ ಈಗ ನೋಡ್ತಾ ಹೋಗೋಣ ಈ ಒಂದು ವಿಜ್ಞಾನ ವಿಷಯದ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರವನ್ನು. ಸೊ ವಿದ್ಯಾರ್ಥಿಗಳೇ, ಇದು ನೀವು ಏನೀಗ ಪರೀಕ್ಷೆಯನ್ನು ಬರಲಿಕ್ಕೆ ಹೋಗ್ತಾ ಇದ್ರಲ್ಲ, ಇದರ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. 8ನೇ ತರಗತಿ ವಿಜ್ಞಾನ 50 ಅಂಕಗಳಿಗೆ ಪರೀಕ್ಷೆ ಇರ್ತದೆ, 2.5 ಗಂಟೆಗಳ ಕಾಲ ಪರೀಕ್ಷೆ ಇರ್ತದೆ. ಸೊ ಈಗ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡ್ತಾ ಹೋಗೋಣ. ಕೃತಕ ಉಪಗ್ರಹಗಳ ಒಂದು ಪ್ರಾಯೋಗಿಕ ಅನ್ವಯವೆಂದರೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೃತಕ ಉಪಗ್ರಹಗಳನ್ನು ಇಲ್ಲಿ ನಾವು ಕೃತಕ ಉಪಗ್ರಹಗಳನ್ನ ಉಲ್ಕೆಗಳ ನಿಯಂತ್ರಣ ಅಲ್ಲ, ಚಂದ್ರನ ಪರಿಭ್ರಮಣೆಯ ನಿಯಂತ್ರಣ ಅಲ್ಲ, ಹವಾಮಾನ ಮುನ್ಸೂಚನೆ ಇದಿರ್ಬೋದು, ಭೂಮಿಗೆ ಇರುವ ಸೂರ್ಯನ ಶಾಖದ ನಿಯಂತ್ರಣ ಸೊ ಅಲ್ಲ, ಹವಾಮಾನ ಮುನ್ಸೂಚನೆಯನ್ನು ನೋಡ್ಲಿಕ್ಕೋಸ್ಕರ ನಾವು ಕೃತಕ ಉಪಗ್ರಹಗಳನ್ನ ಬಳಸ್ತಾ ಹೋಗ್ತೇವೆ. ಫುಟ್ಬಾಲ್ ಆಟಗಾರರು ಮುಳ್ಳುಗಳಿರುವ ಬೂಟುಗಳನ್ನು ಧರಿಸುತ್ತಾರೆ ಏಕೆಂದರೆ, ನೋಡ್ರಿ, ಫುಟ್ಬಾಲ್ ಆಟಗಾರರು ಮುಳ್ಳುಗಳಿರುವ ಬೂಟುಗಳನ್ನು ಧರಿಸುತ್ತಾರೆ ಏಕೆ ಅಂತ ಕೇಳಿದರೆ, ಸೊ ಇಲ್ಲಿ ಘರ್ಷಣೆ ಕಡಿಮೆ ಆಗುತ್ತದೆ ಮತ್ತು ವೇಗ ಕಡಿಮೆ ಆಗುತ್ತದೆ, ಘರ್ಷಣೆ ಶೂನ್ಯವಾಗುತ್ತದೆ ಮತ್ತು ಸುಲಭವಾಗಿ ಜಾರಲು ಸಹಾಯ ಮಾಡುತ್ತದೆ, ಘರ್ಷಣೆ ಹೆಚ್ಚಾಗುತ್ತದೆ, ನೆಲದ ಮೇಲೆ ಉತ್ತಮ ಹಿಡಿತ ಸಿಗುತ್ತದೆ, ಕಾಲುಗಳು ಮತ್ತು ನೆಲದ ನಡುವೆ ಘರ್ಷಣೆ ಶೂನ್ಯವಾಗುತ್ತದೆ. ಸೊ ಮುಳ್ಳುಗಳಿರುವ ಬೂಟುಗಳನ್ನು ನಾವು ಅವರು ಹಾಕ್ಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ ಘರ್ಷಣೆ ಜಾಸ್ತಿ ಮಾಡ್ಲಿಕ್ಕೋಸ್ಕರ. ಘರ್ಷಣೆ ಹೆಚ್ಚಾಗಿ ನೆಲದ ಮೇಲೆ ಉತ್ತಮ ಹಿಡಿತ ಸಿಗುತ್ತದೆ. ಆಪ್ಷನ್ ಸಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ ನೋಡೋಣ. ವಿದ್ಯಾರ್ಥಿ ಒಬ್ಬ ವಿವಿಧ ಕಂಪನಿಗಳ ವ್ಯಾಪ್ತಿ ಹೊಂದಿರುವ ಕೆಳಗೆ ನೀಡಿರುವ ಉಪಕರಣಗಳ ಶಬ್ದವನ್ನು ಆಲಿಸುತ್ತಿದ್ದಾನೆ. ಪಿ ಕಂಪನಿ 10ರಿಂದ 10 ಸೆಕೆಂಡ್ಗಳಲ್ಲಿ 15 ಬಾರಿ ಕಂಪನದ ವ್ಯಾಪ್ತಿ ಇದೆ. ಕ್ಯೂ ಕಂಪನಿ 5 ಸೆಕೆಂಡ್ಗಳಲ್ಲಿ 200 ಬಾರಿ, ಕ್ಯೂ 6 20 ಸೆಕೆಂಡ್ಗಳಲ್ಲಿ 100 ಬಾರಿ, 5 ಸೆಕೆಂಡ್ಗಳಲ್ಲಿ 50 ಬಾರಿ ಇಲ್ಲಿ ಕಂಪನಗೊಳ್ತಾ ಇದೆ. ವಿದ್ಯಾರ್ಥಿ ಸರಿಯಾಗಿ ಕೇಳುತ್ತಿರುವ ಶಬ್ದ ಮಾಡುತ್ತಿರುವ ಉಪಕರಣ. ಸೊ ಇಲ್ಲಿ ಯಾವುದನ್ನ ಸರಿಯಾಗಿ ಕೇಳ್ತಾ ಇದ್ದಾನೆ ಅಂತಕ್ಕಂಥದ್ದನ್ನ ನಾವೇನ್ ಮಾಡ್ಬೇಕಿಲ್ಲಿ ಕಂಡುಹಿಡಿಬಹುದು. ಇದನ್ನ ನೋಡೋಣ ಈಗ.
ಸೊ ವಿದ್ಯಾರ್ಥಿಗಳೇ, ಆಕ್ಚುಲಿ ಇಲ್ಲಿ ಮನುಷ್ಯನ ಕಿವಿ ಶಬ್ದವನ್ನು ಕೇಳ್ತಕ್ಕಂಥದ್ದು 20 ಹರ್ಟ್ಸ್ನಿಂದ ಹಿಡಿದು 20,000 ಹರ್ಟ್ಸ್ನವರೆಗೆ ಮನುಷ್ಯನ ಶಬ್ದ ಕಿವಿ ಆಲಿಸ್ತಕ್ಕಂತಹ ಕಂಪನ ಶಕ್ತಿ, ಕಂಪನಾಂಕವನ್ನು ಆಲಿಸ್ತಕ್ಕಂಥ ಶಕ್ತಿ ಇದೆ. ಸೊ ನೋಡ್ರಿ, ಈ ಪಿ ಅನ್ನು ನಾವು ಕಂಡುಹಿಡಿಯೋಣ. P 100 divided by 10 seconds, 1 ಸೆಕೆಂಡ್ಗೆ ಎಷ್ಟಾಗುತ್ತೆ? 10 ಆಗುತ್ತೆ. ಇದು 10 ಹರ್ಟ್ಸ್ ಆಗುತ್ತೆ. ಈ ಶಬ್ದವನ್ನು ಕೇಳಲಿಕ್ಕೆ ಮನುಷ್ಯನ ಕಿವಿ ಸಾಮರ್ಥ್ಯ ಹೊಂದಿಲ್ಲ. ಇದನ್ನ ನೋಡೋಣ. 200 200 ಡಿವೈಡೆಡ್ ಬೈ 5, ಇದು 5 4 20, 40 ಹರ್ಟ್ಸ್ ಆಗುತ್ತೆ. ಇದನ್ನ ಕೇಳಿಸ್ಕೋಬಹುದು. ಸೊ ಆರ್ ನೋಡೋಣ, 100 ಡಿವೈಡೆಡ್ ಬೈ 20, 0 0 ಕ್ಯಾನ್ಸಲ್, 2 1 2 5, ಇದು 5 ಹರ್ಟ್ಸ್ ಆಗುತ್ತೆ. ಇದನ್ನು ಸಹ ಮನುಷ್ಯನ ಕಿವಿ ಕೇಳಿಸ್ಕೊಳಕ್ಕಾಗಲ್ಲ. ಸೊ 50 ಡಿವೈಡೆಡ್ ಬೈ 5 ಅಂತಂದ್ರೆ ಸೊ 5 ಹತ್ಲ 50, 10 ಹರ್ಟ್ಸ್ ಆಗುತ್ತೆ. ಹಾಗಾಗಿ ಇದನ್ನು ಕೇಳಿಸ್ಕೊಳಕ್ಕಾಗಲ್ಲ. ಇವನು ಸರಿಯಾಗಿ ಕೇಳಿಸೋದಕ್ಕೆ ಸಾಧ್ಯ ಆಗಿರೋದು 40 ಹರ್ಟ್ಸ್ ಶಬ್ದ ಮಾಡ್ತಾ ಇರೋದು. Q is the correct answer. Option B ಅನ್ನೋದು ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿದೆ. ಇಲ್ಲಿ ಕೊಟ್ಟಿರುವ ಸೌರಮಂಡಲದ 4 ಗ್ರಹಗಳನ್ನು ಗಮನಿಸಿ. ಇದು ಪೂರ್ತಿ ಪ್ರಶ್ನೆ ಕಾಣ್ತಾ ಇಲ್ಲ, ಸೊ ತಗಂತೀನಿ ಅದನ್ನ. ಎಸ್, ಇಲ್ಲಿ ಕೊಟ್ಟಿರುವ 4 ಸೌರಮಂಡಲದ 4 ಗ್ರಹಗಳನ್ನ ಗಮನಿಸಿ ಅಂತ ಕೊಟ್ಟಿದ್ದಾರೆ. ಸೌರಮಂಡಲದ ಕೆಂಪು ಗ್ರಹ, ಸೊ ಇದು ಮಂಗಳ ಗ್ರಹ ಆಗ್ತದೆ. ಸೌರಮಂಡಲದ ಅತಿ ದೊಡ್ಡ ಗ್ರಹ ಇದು ಗುರು ಗ್ರಹ ಆಗ್ತದೆ. ಭ್ರಮಣೆಯ ಅಕ್ಷವು ಅತಿ ಹೆಚ್ಚು ಬಾಗಿರುವ ಗ್ರಹ ಇದು ಯುರೇನಸ್ ಆಗ್ತದೆ. ಸುಂದರವಾದ ಉಂಗುರಗಳನ್ನು ಹೊಂದಿರುವ ಗ್ರಹ ಇದು ಶನಿ ಗ್ರಹ ಆಗ್ತದೆ. ಸೊ ಇಲ್ಲಿ ಗುರು, ಯುರೇನಸ್, ಶನಿ, ಮಂಗಳ ಕೊಟ್ಟಿದ್ದಾರೆ. ಈ ಗುಂಪಿನಿಂದ ಹೊರಗಿಡಬಹುದಾದ ಗ್ರಹ ಮತ್ತು ಅದಕ್ಕೆ ಕಾರಣಗಳೆಂದರೆ ನೋಡ್ರಿ, ಪಿ ಏಕೆಂದರೆ ಅದು ಒಳಗ್ರಹಕ್ಕೆ ಉದಾಹರಣೆ. ಹೌದು, ಇದು ಮಂಗಳ ಒಳಗ್ರಹಕ್ಕೆ ಉದಾಹರಣೆ, ಸರಿಯಾದಂತಹ ಕಾರಣ ಆಗಿದೆ. ಆಪ್ಷನ್ ಎ ಸರಿಯಾಗಿದೆ. ಆರ್ ಏಕೆಂದರೆ ಇದರ ಸಾಂದ್ರತೆ ನೀರಿನ ಸಾಂದ್ರತೆಗಿಂತ ಕಡಿಮೆ. ಆರ್ ಗ್ರಹ ಇದು ಯುರೇನಸ್ನ ಸಾಂದ್ರತೆ ಅಲ್ಲ, ಶನಿ ಗ್ರಹ ಮಾತ್ರ ಸಾಂದ್ರತೆ ನೀರಿನ ಸಾಂದ್ರತೆಗಿಂತ ಕಡಿಮೆ ಇದೆ. ಎಸ್ ಏಕೆಂದರೆ ಇದು ಕೇವಲ ಒಂದು ಉಪಗ್ರಹವನ್ನ ಮಾತ್ರ ಹೊಂದಿದೆ. ಎಸ್ ಯಾವುದಿದು? ಶನಿಗ್ರಹ. ಶನಿಗ್ರಹಕ್ಕೆ 4 ಉಪಗ್ರಹಗಳಿದಾವೆ, ಹಾಗಾಗಿ ಇದ ಅಲ್ಲ, ಇದು ಸಹ ಉತ್ತರ ತಪ್ಪು. ಕ್ಯೂ ಏಕೆಂದರೆ ಇದು ಉಲ್ಕಾಶಿಲೆಗಳನ್ನು ಹೊಂದಿದೆ ಅಂತ ಕೊಟ್ಟಿದ್ದಾರೆ. ಕ್ಯೂ ಗುರುಗ್ರಹ ಉಲ್ಕಾಶಿಲೆಗಳನ್ನು ಇದು ಹೊಂದಿಲ್ಲ, ಅಲ್ಲಿರ್ತಕ್ಕಂಥದ್ದು ಹೆಚ್ಚಿಗೆ ಗಾಳಿಯ ರೀತಿಯ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಆಪ್ಷನ್ ಎ ಅಲ್ಲಿಗೆ ಉತ್ತರ ಸರಿಯಾಗಿರ್ತಕ್ಕಂಥದ್ದು. ಇದು ಒಳಗ್ರಹ, ಮಂಗಳ ಒಳಗ್ರಹ, ಇವೆಲ್ಲವೂ ಸಹ ಹೊರಗ್ರಹಗಳಾಗಿದ್ದಾವೆ. ನೆಕ್ಸ್ಟ್ ಐದನೇ ಪ್ರಶ್ನೆಯನ್ನ ನೋಡೋಣ.
ವ್ಯಕ್ತಿ ಒಬ್ಬನಿಗೆ ಸಂಜೆ ಹೊತ್ತಿನಲ್ಲಿ ಮಂದ ಬೆಳಕಿನಲ್ಲಿ ಬಣ್ಣಗಳನ್ನು ಸ್ಪಷ್ಟವಾಗಿ ಗುರುತಿಸಲು ಸಾಧ್ಯವಾಗುತ್ತಿಲ್ಲ. ಏಕೆಂದರೆ ಅವನಿಗೆ ಬಣ್ಣಗಳನ್ನು, ಇಲ್ಲಿ ಬಣ್ಣಗಳನ್ನು ಗುರುತಿಸ್ತಕ್ಕಂಥದ್ದು ಯಾವುದಪ್ಪ ಅಂತಂದ್ರೆ ಶಂಕು ಮತ್ತು ಶಂಕುಕೋಶಗಳು ಅಂತ ಕರಿತೇವೆ, ಕೋನ್ಸ್ ಅಂಡ್ ರಾಡ್ಸ್ ಅಂತ ಕರಿತೇವೆ. ಹಾಗಾಗಿ ವಸ್ತುವಿನ ಪ್ರತಿಬಿಂಬ ರೆಟಿನಾದ ಮೇಲೆ ಬೀಳುತ್ತಿಲ್ಲ, ಇದಲ್ಲ. ಶಂಕುಕೋಶಗಳು ಆ ಸಮಯದಲ್ಲಿ ಸ್ಪಂದಿಸುತ್ತಿಲ್ಲ, ಇದು ಬರುತ್ತೆ. ಕಂಬಿ ಕೋಶಗಳು ಮಾತ್ರ ಪ್ರಕಾಶಮಾನ ಬೆಳಕಿಗೆ ಸ್ಪಂದಿಸುತ್ತವೆ, ಇದಲ್ಲ. ಕಣ್ಣಿನ ಮಸೂರವು ಬೆಳಕಿನ ಕಿರಣಗಳನ್ನು ಸರಿಯಾಗಿ ಕೇಂದ್ರೀಕರಿಸುತ್ತಿಲ್ಲ, ಇದಲ್ಲ. ಹಾಗಾಗಿ ಶಂಕುಕೋಶಗಳು, ಒಂದು ನಿಮಿಷ, ಇದು ಯಾವುದೋ ಸ್ವಲ್ಪ ಎರಡು ಕ್ವಶನ್ಸ್ ಇದರಲ್ಲಿ ಇದಿದೆ. ಸೊ ಇಲ್ಲಿ ಆಪ್ಷನ್ ಬಿ ಅಂತಕ್ಕಂಥದ್ದು ಶಂಕುಕೋಶಗಳು ಸಮಯದಲ್ಲಿ ಸ್ಪಂದಿಸುತ್ತಿಲ್ಲ ಅನ್ನೋದು ಸರಿಯಾದಂತಹ ಉತ್ತರ ಆಗಿದೆ. ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ವಿದ್ಯಾರ್ಥಿಯೊಬ್ಬ ಶಾಲಾ ಪ್ರಯೋಗಾಲಯದಲ್ಲಿ ಕೆಳಗಿನ ವಸ್ತುಗಳನ್ನು ಬಳಸಿ ಪ್ರಯೋಗ ಮಾಡುತ್ತಿದ್ದಾನೆ. ಪರಸ್ಪರ ವರ್ತಿಸಿದಾಗ ಪಾಪ್ ಶಬ್ದದೊಂದಿಗೆ ಉರಿಯುವ ಅನಿಲ ಬಿಡುಗಡೆ ಮಾಡುವ ರಾಸಾಯನಿಕಗಳ ಜೋಡಿ. ನೋಡ್ರಿ, ಯಾವುದು ಪಾಪ್ ಶಬ್ದದೊಂದಿಗೆ ಬಿಡುಗಡೆ ಮಾಡ್ತಕ್ಕಂಥಂದ್ರೆ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗಬೇಕು. ಸೊ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗಬೇಕು ಅಂತಂದಾಗ ಇಲ್ಲಿ HCl ಜೊತೆಗೆ ತಾಮ್ರ, ಇಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ತಾಮ್ರ ವರ್ತಿಸಿದಾಗ ನಮಗೆ ಇಲ್ಲಿ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತದೆ. ಅಂದರೆ ಯಾವುದೇ ಲೋಹಗಳು ಆಮ್ಲದೊಂದಿಗೆ ವರ್ತಿಸಿದಾಗ ನಾವು ಇಲ್ಲಿ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತದೆ. ಹಾಗಾಗಿ ಹೈಡ್ರೋಕ್ಲೋರಿಕ್ ಆಮ್ಲ ತಾಮ್ರದೊಂದಿಗೆ ವರ್ತಿಸಿದಾಗ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತದೆ. ಸೊ ಇದು ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಆಗಿದೆ. ಸೊ ನೆಕ್ಸ್ಟ್ ಏಳನೇ ಪ್ರಶ್ನೆ ನೋಡೋಣ. ಸಂಶ್ಲೇಷಿತ ಎಳೆಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ನೀಡಿರುವ ಹರಿವು ನಕ್ಷೆಯನ್ನ ಗಮನಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾಗಿರ್ತಕ್ಕಂತಹ ಉತ್ತರ ಅಂತಂದ್ರೆ ರೇಯಾನ್. ರೇಯಾನಿಂದ ಹತ್ತಿ ಮತ್ತೆ ಇದು ಬೆಡ್ಶೀಟ್ ಅನ್ನ ಮಾಡ್ತಕ್ಕಂಥದ್ದು ಹತ್ತಿನಲ್ಲಿ ಮಾಡ್ತಾರೆ. ಉಣ್ಣೆ ಕಾರ್ಪೆಟ್ ಅನ್ನ ಉಣ್ಣೆನಲ್ಲಿ ಮಾಡ್ತಾರೆ. ರೇಯಾನ್ ಜೊತೆಗೆ ಹತ್ತಿಯನ್ನ ಸೇರಿಸಿ ಬೆಡ್ಶೀಟ್ ಮಾಡ್ತಾರೆ. ರೇಯಾನ್ ಜೊತೆಗೆ ಉಣ್ಣೆಯನ್ನ ಸೇರಿಸ್ಬಿಟ್ಟು ಇಲ್ಲಿ ಕಾರ್ಪೆಟ್ ಅನ್ನ ತಯಾರಿಸ್ತಾರೆ. ಸೊ ಇದು ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಆಗಿದೆ. ಸೊ ನೆಕ್ಸ್ಟು ಎಂಟನೇ ಪ್ರಶ್ನೆ ನೋಡೋಣ. ಇವುಗಳಲ್ಲಿ ರಸ್ತೆ ಮೇಲ್ಮೈ ನಿರ್ಮಾಣಕ್ಕೆ ಬಳಸುವ ಪೆಟ್ರೋಲಿಯಂ ಘಟಕ. ನೋಡ್ರಿ, ರಸ್ತೆ ನಿರ್ಮಾಣಕ್ಕೆ ಬಳಸ್ತಕ್ಕಂಥದ್ದು ಬಿಟುಮಿನ್ನು, ಪೆಟ್ರೋಲು, ಡೀಸೆಲ್ಲು, ಸೀಮೆಎಣ್ಣೆ ಅಂತ ಕೇಳಿದರೆ, ಸೊ ಆಕ್ಚುಲಿ ಇಲ್ಲಿ ರಸ್ತೆ ನಿರ್ಮಾಣಕ್ಕೆ ಬಳಸ್ತಕ್ಕಂಥದ್ದು ಬಿಟುಮಿನ್ ಅನ್ನ ಇಲ್ಲಿ ಬಳಸ್ತಕ್ಕಂಥದ್ದು. ಪೆಟ್ರೋಲ್, ಡೀಸೆಲ್, ಸೀಮೆಎಣ್ಣೆಯನ್ನ ಬಳಸೋದಿಲ್ಲ. ಇಲ್ಲಿ ನೀಡಿರುವ ಪರೀಕ್ಷಕದ MN ವಿದ್ಯುತ್ ಅಗ್ರಗಳನ್ನು PQRS ಎಂಬ 4 ದ್ರಾವಣಗಳಲ್ಲಿ ಮುಳುಗಿಸಿ ಪರೀಕ್ಷಿಸಿದೆ. ಸೊ ಈ MN ಅನ್ನ ಎರಡನ್ನೂ ಸಹ 4 ದ್ರಾವಣಗಳಲ್ಲಿ ಮುಳುಗಿಸಿದರೆ.
ಆರ್ ದ್ರಾವಣದಲ್ಲಿ ಬಲ್ಬ್ ಬೆಳಗುತ್ತಿಲ್ಲ, ಹಾಗಾದರೆ ಆ ದ್ರಾವಣವು ಈ ವಸ್ತುಗಳಿಂದ ಆಗಿದೆ. ನಲ್ಲಿಯ ನೀರು ಮತ್ತು ಉಪ್ಪು, ಇದರಲ್ಲಿ ಕರೆಂಟ್ ಪಾಸ್ ಆಗುತ್ತೆ. ಅಸವಿತ ನೀರು ಮತ್ತು ನಿಂಬೆ ರಸ, ಇದರಲ್ಲೂ ಸಹ ಕರೆಂಟ್ ಪಾಸ್ ಆಗುತ್ತೆ. ಅಸವಿತ ನೀರು ಮತ್ತು ಸಕ್ಕರೆ ದ್ರಾವಣ, ಸಕ್ಕರೆ ದ್ರಾವಣದಲ್ಲಿ ಕರೆಂಟ್ ಪಾಸ್ ಆಗಲ್ಲ, ಯಾಕೆ ಅಂತಂದರೆ ಅದರಲ್ಲಿ ಅಯಾನುಗಳು ಇರಲ್ಲ. ನಲ್ಲಿಯ ನೀರು ಮತ್ತು ವಿನೆಗರ್, ಸೊ ಇದರಲ್ಲೂ ಸಹ ಅಯಾನುಗಳಿರ್ತವೆ. ವಿನೆಗರ್ ಆಸಿಡ್ ಅದು, ಅದರಲ್ಲೂ ಅಯಾನ್ ಇರ್ತದೆ. ಉಪ್ಪು, ನಲ್ಲಿಯ ನೀರು, ಇದು ಸಹ ಅಯಾನುಗಳು, ಸೋಡಿಯಂ ಕ್ಲೋರೈಡ್ NaCl ಇರ್ತದೆ. ಸೊ ಇಲ್ಲಿ ವಿನೆಗರ್ನಲ್ಲೂ ಆಸಿಡ್ ಇರ್ತದೆ. ನಿಂಬೆ ರಸ ಇದು ಆಸಿಡ್, ಆದರೆ ಸಕ್ಕರೆ ಅಂತಕ್ಕಂಥದ್ದು ಅದು ಆಸಿಡ್ ಅಲ್ಲ. ಅಸವಿತ ನೀರು ಮತ್ತು ಸಕ್ಕರೆಯಲ್ಲಿ ಯಾವುದೇ ರೀತಿಯ ಕರೆಂಟು ಹರಿಯೋದಿಲ್ಲ. ಸೊ ಆಪ್ಷನ್ ಸಿ ಅಂತಕ್ಕಂಥದ್ದು ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ಡಿಂಬಾವಸ್ಥೆಯಿಂದ ಪ್ರೌಢಾವಸ್ಥೆವರೆಗಿನ ಬದಲಾವಣೆಗಳನ್ನು ಹೀಗೆನ್ನುವರು. ನೋಡ್ರಿ, ಡಿಂಬಾವಸ್ಥೆಯಿಂದ ಪ್ರೌಢಾವಸ್ಥೆಗೆ ಬದಲಾವಣೆ ಆದ್ರೆ ಅದನ್ನ ರೂಪ ಪರಿವರ್ತನೆ ಅಂತೇಳಿ ಕರೀತಾರೆ. ಸೊ ಮುಂದಿನ ಪ್ರಶ್ನೆಯನ್ನ ನೋಡೋಣ. ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಕಂಡುಬರುವ ಸಸ್ಯ ಮತ್ತು ಪ್ರಾಣಿಗಳ ಪ್ರಭೇದಗಳು. ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಕಂಡುಬರುವಂತಹ ಪ್ರಭೇದಗಳನ್ನು ನಾವು ಸ್ಥಳೀಯ ಪ್ರಭೇದಗಳು ಅಂತೇಳಿ ಕರಿತೇವೆ. ನೆಕ್ಸ್ಟ್ 12ನೇದು, ರೈತರಲ್ಲಿ ಸಾವಯವ ಗೊಬ್ಬರಗಳ ಬಳಕೆಯನ್ನು ಉತ್ತೇಜಿಸಬೇಕು, ಏಕೆಂದರೆ ಇದರಿಂದ ಮಣ್ಣಿನಲ್ಲಿರುವ ಸೂಕ್ಷ್ಮ ಜೀವಿಗಳು ಕಡಿಮೆ ಆಗ್ತವೆ ಅಲ್ಲ, ಹೆಚ್ಚು ಆಕ್ಸಿಜನ್ ಮಣ್ಣಿನೊಳಗೆ ಹೋಗುವುದಿಲ್ಲ ಅಲ್ಲ, ಸಮೃದ್ಧವಾದ ಸಸ್ಯ ಪೋಷಕಗಳು ಮಣ್ಣಿಗೆ ಸಿಗುವುದಿಲ್ಲ, ಇದು ತಪ್ಪು. ನೀರನ್ನು ಹಿಡಿದಿಡುವ ಮಣ್ಣಿನ ಸಾಮರ್ಥ್ಯ ಹೆಚ್ಚುತ್ತದೆ. ಆದ್ದರಿಂದ ಆಪ್ಷನ್ ಡಿ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಆಗಿದೆ. ನೆಕ್ಸ್ಟ್, ಮೀಸಲು ಜೀವಗೋಳದ ವೈಶಿಷ್ಟ್ಯವೆಂದರೆ, ಅಂದ್ರೆ ಯಾವುದೇ ಒಂದು ಜೀವಿಗೋಳವನ್ನು ಮೀಸಲು ಮಾಡತಕ್ಕಂತಹ ಇದು ಕಾರಣ ಏನಪ್ಪಾ ಅಂದ್ರೆ ಏಕ ಪ್ರಭೇದದ ನೆಡುತೋಪುಗಳಿರುತ್ತವೆ ಅಲ್ಲ, ಸ್ಥಳೀಯ ಜನರು ಜಾನುವಾರುಗಳನ್ನು ಮಾತ್ರ ಮೇಯಿಸುತ್ತಾರೆ ಅಲ್ಲ, ಅಲ್ಲಿನ ಪ್ರದೇಶದ ಜೀವ ವೈವಿಧ್ಯತೆ ಮತ್ತು ಸಂಸ್ಕೃತಿಯನ್ನ ನಿರ್ವಹಿಸುತ್ತದೆ, ಜೀವ ವೈವಿಧ್ಯತೆ ಇರ್ತದೆ, ಪೀಠೋಪಕರಣಗಳಿಗೆ ಮರಗಳನ್ನು ಕತ್ತರಿಸಬಹುದು ಅಲ್ಲ. ಆಪ್ಷನ್ ಸಿ ಅನ್ನೋದು ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ ನೋಡೋಣ. 14ನೇ ಪ್ರಶ್ನೆ, ಈಗ ರೆಫ್ರಿಜರೇಟರ್ಗಳಲ್ಲಿ CFCಗಳ ಬಳಕೆಯನ್ನು ನಿಷೇಧಿಸಲಾಗಿದೆ, ಏಕೆಂದರೆ ಅದು ವಾತಾವರಣದ ಓಝೋನ್ ಪದರಕ್ಕೆ ಹಾನಿ ಉಂಟು ಮಾಡುತ್ತದೆ, ಇದು ಸರಿ. ಮಕ್ಕಳಲ್ಲಿ ಅಸ್ತಮಾ ಕೆಮ್ಮು ತಪ್ಪು. ಹಳೆಯ ಸ್ಮಾರಕ ಅಮೃತಶಿಲೆಯ ಸ್ಮಾರಕಗೊಳಿಸುತ್ತದೆ, ಇದು ತಪ್ಪು. ಭೂಮಿಯ ವಾತಾವರಣದ ಸರಾಸರಿ ಉಷ್ಣತೆ ಕಡಿಮೆ ಮಾಡುತ್ತದೆ. ಆಪ್ಷನ್ ಎ, ಅದು CFC ozone ಪದರವನ್ನು ಹಾಳು ಮಾಡ್ತದೆ ಅಂತಕ್ಕಂಥದ್ದು ಉತ್ತರ ಆಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಗುಡ್ಡಗಾಡು ಪ್ರದೇಶದಲ್ಲಿನ ರೈತನೊಬ್ಬನ ಕಾಫಿ ತೋಟವನ್ನು ವೀಕ್ಷಿಸಿದ ಕೃಷಿ ವಿಜ್ಞಾನಿಯೊಬ್ಬರು ತುಂತುರು ನೀರಾವರಿ ವಿಧಾನವನ್ನು ಅಳವಡಿಸಿಕೊಳ್ಳಲು ಸೂಚಿಸುತ್ತಾರೆ, ಏಕೆಂದರೆ ನೀರಿನ ಲಭ್ಯತೆ ಕನಿಷ್ಠವಾಗಿದೆ, ನೀರಿನ ಹನಿ ಬೇರುಗಳ ಬಳಿ ಬೀಳುತ್ತದೆ ಅಂತಕ್ಕಂಥದ್ದು. ಇದಲ್ಲ.
ಭೂಮಿ ಅಸಮವಾಗಿದೆ. ಇಲ್ಲಿ ತುಂತುರು ಹನಿ ನೀರಾವರಿ ಅಂತಂದಾಗ ನೀರಿನ ಲಭ್ಯತೆ ಕಡಿಮೆ ಇದ್ರೆ ಇದನ್ನ ರೆಫರ್ ಮಾಡಲ್ಲ, ಹನಿ ನೀರಾವರಿ ರೆಫರ್ ಮಾಡ್ತಾರೆ. ಹಾಗಾಗಿ ಇದಲ್ಲ ಫಸ್ಟ್ನೇದು. ಭೂಮಿ ಅಸಮವಾಗಿದೆ, ನೀರಿನ ಲಭ್ಯತೆ ಕಡಿಮೆ ಇದೆ, ಇದು ಆಗ್ಬೋದು. ಭೂಮಿ ಅಸಮವಾಗಿರ್ತದೆ, ಯಾಕಂದ್ರೆ ಕಾಫಿ ತೋಟನ ಇಳಿಜಾರಿನಲ್ಲಿ ಮಾಡಿರ್ತಾರೆ, ಈ ಥರ ಗುಡ್ಡಗಾಡುಗಳಲ್ಲಿ ಮಾಡಿರ್ತಾರೆ, ಹಾಗಾಗಿ ಇದಾಗ್ಬೋದು. ಭೂಮಿ ಸಮತಟ್ಟಾಗಿದೆ ಅನ್ನೋದು ತಪ್ಪು. ನೀರಿನ ಲಭ್ಯತೆ ಸಾಕಷ್ಟಿದೆ, ಬೇರುಗಳು ಬಲಿಷ್ಠವಾಗಿಲ್ಲ, ಇದು ತಪ್ಪು. ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಆಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಮಾನವನಿಗೆ ಸಂತಾನೋತ್ಪತ್ತಿಗೆ ಸಂಬಂಧಿಸಿದಂತೆ ಇಲ್ಲಿ ಕೊಟ್ಟಿರುವ ಹರಿವು ನಕ್ಷೆಯನ್ನು ಗಮನಿಸಿ. ತಂದೆಯಿಂದ ತಾಯಿಯಿಂದ ಬಂದು ಮಗು 22 ಕ್ರೋಮೋಸೋಮ್ ಇಲ್ಲಿರ್ತದೆ, ಒಂದು XY chromosome ಅನ್ನ. ತಂದೆಯಲ್ಲಿ XY ಇರುತ್ತೆ, ತಾಯಿಯಲ್ಲಿ XX ಇರುತ್ತೆ. ಇಲ್ಲಿ XY ಬಂದಿದೆ ಅಂದಮೇಲೆ ತಂದೆಯಿಂದ Y chromosome, ತಾಯಿಯಿಂದ X chromosome ಬಂದ್ರೆ ಮಾತ್ರ ಸಾಧ್ಯ. ಇಲ್ಲಿ XY ಬಂತು ಅಂತಂದ್ರೆ ಇದು ಗಂಡು ಮಗು ಆಗ್ತದೆ. ಸೊ ಹಾಗಾಗಿ ತಂದೆ ಮತ್ತು ತಾಯಿಯಿಂದ ಬಂದ ವರ್ಣತಂತುಗಳು ಮತ್ತು ಮಗುವಿನ ಲಿಂಗ ಕ್ರಮವಾಗಿ ಅಂತ ಇದೆ. ನಾನು ಹೇಳಿದೆ ತಂದೆಯಿಂದ Y ಬಂದಿದೆ, ತಾಯಿಯಿಂದ X ಬಂದಿದೆ. ತಂದೆಯಿಂದ Y, ತಾಯಿಯಿಂದ X, ಮಗು ಗಂಡು, ಹಾಗಾಗಿ ಇದೇ ಕರೆಕ್ಟು. ತಂದೆಯಿಂದ X, ತಾಯಿಯಿಂದ Y ಬರೋಕ್ಕೆ ಸಾಧ್ಯ ಇಲ್ಲ. ತಂದೆಯಿಂದ X Y ಬಂದು ಹೆಣ್ಣು ಮಗು ಆಗಕ್ಕೆ ಸಾಧ್ಯ ಇಲ್ಲ. ತಂದೆಯಿಂದ X ತಾಯಿಯಿಂದ Y ಬರೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಆಪ್ಷನ್ ಎ ಅನ್ನೋದು ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಸೊ ಗದ್ದಲ ಮತ್ತು ಸಂಗೀತಗಳಿಗಿರುವ ವ್ಯತ್ಯಾಸವೇನು ಅಂತ ಕೇಳಿದ್ದಾರೆ. ಸೊ ನೋಡ್ರಿ, ಗದ್ದಲ ಮತ್ತು ಸಂಗೀತಗಳಿಗಿರುವ ವ್ಯತ್ಯಾಸ ಏನಪ್ಪಾ ಅಂತಂದ್ರೆ, ಕೇಳಲು ಹಿತಕರವಲ್ಲದ ಶಬ್ದವನ್ನ ಗದ್ದಲ ಅಂತ ಕರಿತೇವೆ, ಕೇಳಲು ಹಿತವಾಗಿರುವ ಶಬ್ದವನ್ನ ನಾವು ಸಂಗೀತ ಅಂತೇಳಿ ಕರಿತೇವೆ. ಸೊ ಇದಕ್ಕೆ ಉತ್ತರವನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗೋಣ ಈಗ ಉತ್ತರನ. ಸೊ ಇದು ಇಲ್ಲಿ ಗದ್ದಲ ಅಂದ್ರೆ ಕೇಳಲು ಹಿತಕರವಲ್ಲದ ಶಬ್ದ, ಸಂಗೀತ ಅಂದ್ರೆ ಕೇಳಲು ಹಿತವಾಗಿರುವಂತಹ ಶಬ್ದ ಆಗಿರ್ತದೆ. ಸೊ ನೆಕ್ಸ್ಟ್ ಪ್ರಶ್ನೆ, ಪ್ಯಾರಾಮೀಸಿಯಂ ರಚನೆ ತೋರಿಸುವ ಚಿತ್ರ ಬರೆಯಿರಿ ಅಂತ ಇದೆ. 18ನೇ ಪ್ರಶ್ನೆ. 18ನೇ ಪ್ರಶ್ನೆಗೆ ಉತ್ತರ ಇದು. ಪ್ಯಾರಾಮೀಸಿಯಂನ ಚಿತ್ರ ಈ ತರ ಬರೆಯಿರಿ, ರಚನೆಗಳು ಸರಿಯಾದ ರೀತಿಯಲ್ಲಿ ಕಾಣುವ ರೀತಿಯಲ್ಲಿ ನೀವು ಉತ್ತರವನ್ನ ಬರೀಬೇಕು. ಮುಂದಿನ ಪ್ರಶ್ನೆ ಬಂದು ಅಂಡಜಗಳು ಮತ್ತು ಜರಾಯುಜಗಳು ಎಂದರೇನು ಅಂತ ಇದೆ. ಸೊ ಅದಕ್ಕೆ ಉತ್ತರವನ್ನ ನೋಡೋಣ. ಅಂಡಜಗಳು ಅಂದ್ರೆ ಮೊಟ್ಟೆ ಇಡುವಂತಹ ಪ್ರಾಣಿಗಳು, ಜರಾಯುಜಗಳು ಅಂದ್ರೆ ಮರಿಗಳಿಗೆ ಜನ್ಮ ನೀಡುವಂತಹ ಪ್ರಾಣಿಗಳು ಅಂತ ಉತ್ತರ ಆಗಿದೆ. ಕೆಳಗೆ ನೀಡಿರುವ ಸರಳ ವಿದ್ಯುತ್ ಮಂಡಲದಲ್ಲಿ ಎಕ್ಸ್ ಭಾಗವನ್ನು ಕ್ರಮವಾಗಿ ಪೆನ್ಸಿಲ್, ಕಡ್ಡಿ, ಸಲ್ಫರ್ ಮತ್ತು ತಾಮ್ರದ ತಂತಿಗಳನ್ನು ಜೋಡಿಸಿ ಪರೀಕ್ಷಿಸಲಾಗಿದೆ. ಯಾವ ಸಂದರ್ಭದಲ್ಲಿ ಬಲ್ಬ್ ಬೆಳಗುತ್ತದೆ? ನೋಡ್ರಿ, ಇಲ್ಲಿ ಎಕ್ಸ್ ಅಂತಕ್ಕಂಥದ್ದು ಇಲ್ಲಿ ಇದು ಒಂದು ರೀತಿ ಕನೆಕ್ಷನ್ ಕಟ್ ಆಗಿದೆ ಎಕ್ಸ್ ಅಲ್ಲಿ. ಪೆನ್ಸಿಲ್ ಕಡ್ಡಿಯನ್ನ ಇಟ್ಟಾಗ ಕನೆಕ್ಷನ್ ಆಗುತ್ತಾ? ಸಲ್ಫರ್ ಕಡ್ಡಿಯನ್ನ ಇಟ್ಟಾಗ ಕನೆಕ್ಷನ್ ಆಗುತ್ತಾ? ತಾಮ್ರದ ತಂತಿಯನ್ನು ಇಟ್ಟಾಗ ಕನೆಕ್ಷನ್ ಆಗುತ್ತಾ? ಯಾವುದನ್ನ ಇಟ್ಟಾಗ ಜೋಡಿಸಿ ಯಾವ ಸಂದರ್ಭದಲ್ಲಿ ಬಲ್ಬ್ ಬೆಳಗುತ್ತದೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಯಾವ ಸಂದರ್ಭದಲ್ಲಿ ಬಲ್ಬ್ ಬೆಳಗ್ತದಪ್ಪ ಅಂದ್ರೆ ತಾಮ್ರದ ತಂತಿ ಇಟ್ಟಾಗಂತೂ ಬಲ್ಬ್ ಬೆಳಗಲೇಬೇಕು.
ಸೊ ನೋಡೋಣ ಇದರ ಉತ್ತರವನ್ನ. ಪೆನ್ಸಿಲ್ ಕಡ್ಡಿ ತಾಮ್ರದ ತಂತಿಗಳನ್ನು ಜೋಡಿಸಿದಾಗ ಬಲ್ಬು ಬೆಳಗುತ್ತದೆ. ಸೊ ಹಾಗಾಗಿ ಇವೆರಡರಿಂದಲೂ ಸಹ ಪೆನ್ಸಿಲ್ ಕಡ್ಡಿ ಅಂದರೆ ಒಳಗಡೆ ಗ್ರಾಫೈಟ್ ಇರಬೇಕು, ಬರೇ ಹೊರಗಿನ ಮರದ ತುಂಡನ್ನು ಇಟ್ಟರೆ ಬೆಳಗೋದಿಲ್ಲ. ಹಾಗಾಗಿ ಎರಡರಲ್ಲೂ ಸಹ ಅದು ಬೆಳಗ್ತದೆ. ನ್ಯೂನತಾ ವಲಯ ಎಂದರೇನು? ಭೂಕಂಪನದ ತೀವ್ರತೆಯನ್ನು ಅಳೆಯುವ ಸಾಧನ ಯಾವುದು ಅಂತ ಕೇಳಿದರೆ, ಸೊ ನೋಡೋಣ ಈಗ ನ್ಯೂನತಾ ವಲಯ ಯಾವುದು ಅಂತಂದ್ರೆ ಉತ್ತರವನ್ನು ನೋಡ್ತಾ ಹೋಗೋಣ. ನಿಶ್ಚಲ ಸ್ಥಿತಿಯಲ್ಲಿರುವ ಕಾಯ ಚಲಿಸಲಾರಂಭಿಸಲು ಬೇಕಾದ ಅಳತೆಗೆ ಸ್ಥಾಯಿ ಘರ್ಷಣೆ, ಸ್ಥಿರ ಜವದಲ್ಲಿ ಚಲಿಸುತ್ತಿರುವ ಕಾಯ ಅದೇ ಜವದಲ್ಲಿ ಚಲಿಸುವಂತೆ ಮಾಡಲು ಅಗತ್ಯವಾದ ಬಲದ ಅಳತೆ ಜಾರುಘರ್ಷಣೆ. ಜಾರುಘರ್ಷಣೆಯು ಅದೇ ಜವದಲ್ಲಿ ಚಲಿಸುವಂತೆ ಮಾಡಲು ಅಗತ್ಯ ಬಲ ಇರುವುದರಿಂದ ಕಡಿಮೆ ಇರುತ್ತದೆ. ಏನೋ ಮಿಸ್ಟೇಕ್ ಆಗಿದೆ, ಒಂದೇ ನಿಮಿಷ ಇಲ್ಲಿ ಪ್ರಶ್ನೆಯನ್ನು ನೋಡೋಣ. ಯಾವುದೋ ಪ್ರಶ್ನೆಗೆ ಉತ್ತರ ಕೊಟ್ಬಿಟ್ರಂಗಿದ್ದಾರೆ, ಒಂದೇ ನಿಮಿಷ. ಸೊ ಇಲ್ಲಿ ಸ್ಟೂಡೆಂಟ್ಸ್ ಈ ಪ್ರಶ್ನೆ ಒಂದು ಬಿಟ್ಟೋಗಿದೆ. ಜಾರು ಘರ್ಷಣೆಯು ಸ್ಥಾಯಿ ಘರ್ಷಣೆಗಿಂತ ಕಡಿಮೆ ಇರುತ್ತದೆ, ವಿವರಿಸಿ. ಅಪಘರ್ಷಕಗಳು ಘರ್ಷಣೆಯನ್ನು ಹೇಗೆ ಕಡಿಮೆ ಮಾಡುತ್ತವೆ, ಉದಾಹರಣೆಯೊಂದಿಗೆ ವಿವರಿಸಿ ಅಂತ ಇದೆ. ಈ ಪ್ರಶ್ನೆ ಬಿಟ್ಟೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಈ ಪ್ರಶ್ನೆಯನ್ನ ನೋಡೋಣ ಈಗ ಉತ್ತರವನ್ನ. ನಿಶ್ಚಲ ಸ್ಥಿತಿಯಲ್ಲಿರುವ ಕಾಯ ಚಲಿಸಲಾರಂಭಿಸಲು ಬೇಕಾದ ಅಳತೆಯೇ ಸ್ಥಾಯಿ ಘರ್ಷಣೆ. ಸ್ಥಿರ ಜವದಲ್ಲಿ ಚಲಿಸುತ್ತಿರುವ ಕಾಯ ಅದೇ ಜವದಲ್ಲಿ ಚಲಿಸುವಂತೆ ಮಾಡಲು ಅಗತ್ಯವಾದ ಬಲದ ಅಳತೆ ಜಾರುಘರ್ಷಣೆ ಅಂತ ಕರಿತೇವೆ. ಜಾರುಘರ್ಷಣೆಯು ಅದೇ ಜವದಲ್ಲಿ ಚಲಿಸುವಂತೆ ಮಾಡಲು ಅಗತ್ಯ ಬಲ ಇರುವುದರಿಂದ ಕಡಿಮೆ ಇರುತ್ತದೆ ಅಂತೇಳಿ ಉತ್ತರ. ಇನ್ನು ಅಥವಾ ಪ್ರಶ್ನೆ, ಘರ್ಷಣೆಯನ್ನು ಕಡಿಮೆ ಮಾಡುವ ಪದಾರ್ಥಗಳನ್ನು ಅವಕರ್ಷಕಗಳು ಅಂತೇಳಿ ಕರಿತೇವೆ ಅಥವಾ ಮಾರ್ಧಕಗಳು ಅಂತೇಳಿ ಕರಿತೇವೆ ಅವನ್ನ. ಇವು ಅನಿಯತೆಗಳ ಪರಸ್ಪರ ಬಿಗಿತನ ನಿವಾರಣೆ ಮಾಡಿ ಚಲನೆಯನ್ನು ಸುಗಮಗೊಳಿಸುತ್ತವೆ. ಸೊ ಉದಾಹರಣೆ, ಬೈಸಿಕಲ್ ತುಳಿಯುವಾಗ ಚೈನ್ಗೆ ಆಯಿಲ್ ಹಾಕಿದಾಗ ಘರ್ಷಣೆ ಕಡಿಮೆ ಆಗ್ತದೆ. ಸೊ ಯಂತ್ರಗಳು ಚಲಿಸುವಾಗ ಅದಕ್ಕೆ ಗ್ರೀಸನ್ನು ಹಚ್ಚಿದ್ರೆ ಸೊ ಇದು ಘರ್ಷಣೆ ಕಡಿಮೆ ಆಗುತ್ತೆ. ಸೊ ಈ ರೀತಿ ನಾವು ಈಗ ಗೇಟ್ಗಳು ಸರಿಯಾಗಿ ತೆಗಿತಾ ಇಲ್ಲ ಅಂದರೆ ಅದಕ್ಕೆ ಆಯಿಲನ್ನು ಹಾಕಿದರೆ ಸರಿಯಾಗಿ ಸುಲಭವಾಗಿ ಗೇಟ್ ತೆಗೀತದೆ. ಅದು ನಮಗೆ ಸುಗಮವಾಗಿ ಮಾಡ್ತಕ್ಕಂಥದ್ದಕ್ಕೆ ಉದಾಹರಣೆ ಆಗಿದೆ. ಸೊ ಮುಂದಿನ ಪ್ರಶ್ನೆ ನೋಡೋಣ. ಇದೆಲ್ಲ ನ್ಯೂನತಾ ವಲಯ ಎಂದರೇನು? ಭೂಕಂಪದ ತೀವ್ರತೆಯನ್ನು ಅಳೆಯುವ ಸಾಧನ ಯಾವುದು ಅಂತ ಇದೆ. ಸೊ ನ್ಯೂನತಾ ವಲಯ ಅಂತಂದಾಗ ಭೂತಟ್ಟೆಯ ಗಡಿ ಭಾಗಗಳು ದುರ್ಬಲ ವಲಯಗಳಾಗಿವೆ. ಇವುಗಳನ್ನು ಸ್ಪೆಸ್ಮಿಕ್ ಅಥವಾ ನ್ಯೂನತಾ ವಲಯಗಳು ಎಂದು ಕರೆಯುತ್ತಾರೆ. ಭೂಕಂಪನದ ತೀವ್ರತೆಯನ್ನು ರಿಕ್ಟರ್ ಮಾಪನದಿಂದ ಅಳೆಯುತ್ತಾರೆ.
ಬೆಳಕಿನ ಪ್ರತಿಫಲನದ ನಿಯಮಗಳನ್ನು ನಿರೂಪಿಸಿ. ಬೆಳಕಿಗೆ ಸಂಬಂಧಿಸಿದಂತೆ ಇವುಗಳನ್ನು ನಿರೂಪಿಸಿ. ಪಾರ್ಶ್ವ ವಿಪರ್ಯಾಯ, ನಿಯತ ಪ್ರತಿಫಲನ ಅಂತೇಳಿ. ಸೊ ಈಗ ಇಲ್ಲಿ ಬೆಳಕಿಗೆ ಪ್ರತಿಫಲನಗಳು ಪತನ ಕೋನ ಪ್ರತಿಫಲನ ಕೋನಕ್ಕೆ ಸಮನಾಗಿರ್ತದೆ, ಒಂದು ನಿಯಮ. ಪತನ ಕಿರಣ ಪ್ರತಿಫಲಿತ ಕಿರಣ ಪತನ ಬಿಂದುವಿನಲ್ಲಿ ಎಳೆದ ಇವೆಲ್ಲವೂ ಸಹ ಲಂಬ ಒಂದೇ ಸಮತಲದಲ್ಲಿ ಇರ್ತವೆ ಅಂತಕ್ಕಂಥದ್ದು. ಪಾರ್ಶ್ವ ವಿಪರ್ಯಾಯ ಅಥವಾ ಪಾರ್ಶ್ವ ಪರಿವರ್ತನೆ ಅಂತ ಕರಿತೀವಿ. ಅಥವಾ ಪ್ರಶ್ನೆಯಲ್ಲಿ ನಾವು ಕನ್ನಡಿ ಮುಂದೆ ನಿಂತಾಗ ಎಡ ಬಲಗೈ ಕಂಡಂಗೆ ಕಾಣ್ತದೆ, ಬಲಗೈ ಎಡಗೈ ಕಂಡಂಗೆ ಕಾಣ್ತದಲ್ಲ, ಅದೇ ಪಾರ್ಶ್ವ ವಿಪರ್ಯಾಯ. ದರ್ಪಣದಿಂದ ಉಂಟಾಗುವ ಪ್ರತಿಬಿಂಬದಲ್ಲಿ ವಸ್ತುವಿನ ಎಡಭಾಗವು ಬಲಭಾಗದಂತೆ, ಬಲಭಾಗವು ಎಡಭಾಗದಂತೆ ಗೋಚರಿಸುತ್ತದೆ. ಇದನ್ನು ಪಾರ್ಶ್ವ ವಿಪರ್ಯಾಯ ಅಂತೇಳಿ ನಾವು ಕರಿತೇವೆ. ಇನ್ನು ನಿಯತ ಪ್ರತಿಫಲನ ಅಂತಂದ್ರೆ ದರ್ಪಣದಂತಹ ನುಣುಪಾದ ಮೇಲ್ಮೈ ಏನಿರ್ತವೋ ಆ ನುಣುಪಾದ ಮೇಲ್ಮೈನಿಂದ ಪ್ರತಿಫಲನಗೊಂಡಂತಹ ಕಿರಣಗಳು ಸಮಾಂತರವಾಗಿ ಪ್ರತಿಫಲನಗೊಂಡಿದ್ರೆ ಅವನ್ನ ನಾವು ನಿಯತ ಪ್ರತಿಫಲನ ಅಂತೇಳಿ ಕರಿತೇವೆ. ಮುಂದಿನ ಪ್ರಶ್ನೆ ನೋಡೋಣ. ಕಬ್ಬಿಣ, ಆಕ್ಸಿಜನ್ ಮತ್ತು ನೀರು ಇವುಗಳ ನಡುವೆ ರಾಸಾಯನಿಕ ಕ್ರಿಯೆಯಲ್ಲಿ ಉಂಟಾದ ಉತ್ಪನ್ನವನ್ನು ನೀಲಿ ಮತ್ತು ಕೆಂಪು ಲಿಟ್ಮಸ್ಗಳ ಕಾಗದಗಳ ಜೊತೆ ಪರೀಕ್ಷಿಸಿದೆ. ಲಿಟ್ಮಸ್ ಕಾಗದದಲ್ಲಿ ಗಮನಿಸುವ ಬದಲಾವಣೆ ಏನು? ಒಂದು ವೇಳೆ ಲಿಟ್ಮಸ್ ಕಾಗದದ ಬಣ್ಣ ಬದಲಾದಲ್ಲಿ ಅದಕ್ಕೆ ಕಾರಣವಾದ ಉತ್ಪನ್ನದ ಲಕ್ಷಣವೇನು? ಇಲ್ಲಿ ಕಬ್ಬಿಣ, ಆಕ್ಸಿಜನ್, ನೀರು ಇವುಗಳ ನಡುವೆ ರಾಸಾಯನಿಕ ಕ್ರಿಯೆಯನ್ನು ನಡೆಸಿರೋದ್ರಿಂದ ನಡೆದಾಗ ತುಕ್ಕು ಹಿಡಿತದೆ. ಸೊ ತುಕ್ಕು ಅಂತಕ್ಕಂಥದ್ದು Fe2O3 2H2O. ಸಾಮಾನ್ಯವಾಗಿ ಲೋಹೀಯ ಆಕ್ಸೈಡ್ಗಳು ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿರ್ತವೆ. ಕಬ್ಬಿಣ ಇಲ್ಲಿ ಕಬ್ಬಿಣದ ಆಕ್ಸೈಡ್ ಅನ್ನು ಉಂಟು ಮಾಡಿದೆ ಅಂದ್ರೆ ಇದಕ್ಕೆ ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿರ್ತದೆ. ಹಾಗಾಗಿ ಇದು ಕೆಂಪು ಲಿಟ್ಮಸ್ ಅನ್ನ ನೀಲಿ ಲಿಟ್ಮಸ್ ಬಣ್ಣಕ್ಕೆ ಬದಲಾವಣೆಯನ್ನ ಮಾಡುತ್ತೆ. ಸೊ ಅದರ ರಾಸಾಯನಿಕ ಇಲ್ಲಿ ಸೂತ್ರವನ್ನ Fe ಸಮೀಕರಣ Fe plus CuSO4 ಇಷ್ಟು. ಇಲ್ಲಿ ಅಥವಾ ಪ್ರಶ್ನೆಗಿದು ಅಥವಾ ಪ್ರಶ್ನೆ ನೋಡೋಣ. ಅಥವಾ ಪ್ರಶ್ನೆ, ಸಮ ಪ್ರಮಾಣದ ಸಮಸಾರತೆಯ ತಾಮ್ರದ ಸಲ್ಫೇಟ್ ದ್ರಾವಣ ಹೊಂದಿರುವ ಎ ಎಂಬ ಬೀಕರ್ಗೆ ಕಬ್ಬಿಣದ ಮೊಳೆಗಳು, ಬಿ ಬೀಕರ್ಗೆ ಬೆಳ್ಳಿಯ ಚೂರುಗಳನ್ನು ಹಾಕಿದೆ. ಎರಡು ಬೀಕರ್ಗಳಲ್ಲಿ ನಡೆಯುವ ರಾಸಾಯನಿಕ ಕ್ರಿಯೆಗಳ ಸಮೀಕರಣ ಬರೆಯಿರಿ. ನೋಡ್ರಿ, ತಾಮ್ರದ ಸಲ್ಫೇಟ್ ದ್ರಾವಣ ಹೊಂದಿರುವಂತಹ ಎ ಬೀಕರ್ಗೆ ಕಬ್ಬಿಣದ ಮೊಳೆಗಳನ್ನು ಹಾಕಿದಾಗ ನೋಡ್ರಿ, ತಾಮ್ರದ ಸಲ್ಫೇಟ್ ದ್ರಾವಣ ಕಬ್ಬಿಣದ ಮೊಳೆ Fe, ತಾಮ್ರದ ಸಲ್ಫೇಟ್ CuSO4. ಇದನ್ನ ನಾವು ಸಮೀಕರಣವನ್ನು ಬರೆದಾಗ Fe ಅನ್ನೋದು SO4 ಜೊತೆಗೆ ಸೇರಿಕೊಂಡು ತಾಮ್ರವನ್ನ ಸ್ಥಾನಪಲ್ಲಟಗೊಳಿಸ್ತದೆ. ಇದು ಸ್ಥಾನಪಲ್ಲಟ ಕ್ರಿಯೆ. ಬೆಳ್ಳಿ ಚೂರು ಹಾಕಿದಂತಹ ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಇಲ್ಲಿ ಯಾವುದೇ ರಾಸಾಯನಿಕ ಕ್ರಿಯೆ ನಡೆಯೋದಿಲ್ಲ. ಯಾಕೆಂದ್ರೆ ತಾಮ್ರ ಬೆಳ್ಳಿಯ ಜೊತೆ ಯಾವುದೇ ಕಾರಣಕ್ಕೂ ಬೆಳ್ಳಿಯು ತಾಮ್ರಕ್ಕಿಂತ ಕಡಿಮೆ ಕ್ರಿಯಾಶೀಲವಾಗಿರುವುದರಿಂದ ಅದು ವರ್ತನೆಯನ್ನ ಮಾಡೋದಿಲ್ಲ.
ಮುಂದಿನ ಪ್ರಶ್ನೆ ನೋಡೋಣ. ವಿದ್ಯಾರ್ಥಿಯೊಬ್ಬ ತನ್ನ ಶಾಲೆಯ ಪ್ರಯೋಗಾಲಯದಲ್ಲಿ ಸತ್ತ ಜೀವಿಗಳಿಂದ ಪೆಟ್ರೋಲಿಯಂ ತಯಾರಿಸಲು ಯೋಜಿಸುತ್ತಿದ್ದಾನೆ. ಅವನ ಯೋಜನೆ ಸಫಲವಾಗಬಲ್ಲದೆ? ನಿಮ್ಮ ಉತ್ತರವನ್ನು ವೈಜ್ಞಾನಿಕವಾಗಿ ಪುಷ್ಟೀಕರಿಸಿ. ಪೆಟ್ರೋಲಿಯಂ ತಯಾರು ಮಾಡ್ತಕ್ಕಂಥದ್ದು ಅಷ್ಟು ಸುಲಭವಾದ ಕೆಲಸ ಅಲ್ಲ, ಮಿಲಿಯನ್ ಗಟ್ಟಲೆ ವರ್ಷಗಳಾಗಬೇಕು. ಹಾಗಾಗಿ ಈ ಯೋಜನೆ ಸಫಲವಾಗುವುದಿಲ್ಲ. ಏಕೆಂದರೆ ಈ ಕ್ರಿಯೆ ನಡೆಯಲು ಅನೇಕ ವರ್ಷಗಳೇ ಬೇಕು. ಮಿಲಿಯನ್ ವರ್ಷಗಳಷ್ಟು ಆದ ಸಮಯ ಇದ್ದರೆ ಮಾತ್ರ ಪೆಟ್ರೋಲಿಯಂ ಆಗಿ ಅದು ಬದಲಾವಣೆ ಹೊಂದ್ತದೆ. ಹಾಗಾಗಿ ತತ್ಕ್ಷಣದಲ್ಲಿ ಯಾವುದೇ ಕಾರಣಕ್ಕೂ ಪೆಟ್ರೋಲಿಯಮನ್ನು ಉಂಟು ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಅಗತ್ಯವಾದ ಕಚ್ಚಾ ವಸ್ತುಗಳ ಅವಶ್ಯಕತೆ ಹಾಗೂ ಸೂಕ್ತ ವಾತಾವರಣ ಲಭ್ಯವಿಲ್ಲದೆ ಇರುವುದರಿಂದ ಪ್ರಯೋಗಾಲಯದಲ್ಲಿ ಪೆಟ್ರೋಲಿಯಂ ತಯಾರಿಕೆ ವಿಫಲವಾಗುತ್ತೆ ಅಂತ ನಾವು ಹೇಳ್ಬೋದು. ಮಾನವ ಸಂತಾನೋತ್ಪತ್ತಿಗೆ ಸಂಬಂಧಿಸಿದಂತೆ ಇಲ್ಲಿ ಕೊಟ್ಟಿರುವ ಚಿತ್ರವನ್ನು ಗಮನಿಸಿ, ಕೊಟ್ಟಿರುವ ಪ್ರಶ್ನೆಗಳನ್ನು ಉತ್ತರಿಸಿ. ನೋಡ್ರಿ, ಇದು ಸ್ಪರ್ಮ್ನ ಚಿತ್ರವನ್ನು ಇಲ್ಲಿ ಓವಮ್ ಒಳಗಡೆ ಸ್ಪರ್ಮ್ ಹೋಗ್ಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಕ್ಕಂಥ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಎ ಮತ್ತು ಬಿಗಳನ್ನು ಹೆಸರಿಸಿ ಅಂತ ಇದೆ. ಎ ಅಂತಕ್ಕಂಥದ್ದು ಇಲ್ಲಿ ವೀರ್ಯಾಣು, ಬಿ ಅಂತಕ್ಕಂಥದ್ದು ಅಂಡಾಣು ಆಗಿರ್ತಕ್ಕಂಥದ್ದು. ನೋಡೋಣ ಉತ್ತರವನ್ನು. ಸೊ ಎ ವೀರ್ಯಾಣು, ಬಿ ಅಂಡಾಣು. ಇಲ್ಲಿ ನಡೆಯುವಂತಹ ಕ್ರಿಯೆ ಯಾವುದಪ್ಪ ಅಂತಂದ್ರೆ ನಿಷೇಚನ ಕ್ರಿಯೆ. ಇಲ್ಲಿ ನಡೆಯುವ ಕ್ರಿಯೆ ನಿಷೇಚನ ಕ್ರಿಯೆ. ಈ ಕ್ರಿಯೆಯ ನಂತರ ಉಂಟಾಗುವ ರಚನೆ ಯಾವುದು? ಸೊ ಈ ಕ್ರಿಯೆಯ ನಂತರ ಉಂಟಾಗ್ತಕ್ಕಂಥ ರಚನೆ ಯುಗ್ಮಜ, ಝೈಗೋಟ್ ಅಂತ ಕರಿತೇವೆ. ಇದಾದ್ಮೇಲೆ ಯುಗ್ಮಜ ಅಲ್ಲಿ ಉಂಟಾಗ್ತದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ವಿದ್ಯುತ್ ಲೇಪನ ಎಂದರೇನು? ಇತರ ಲೋಹಗಳ ಮೇಲೆ ಕ್ರೋಮಿಯಂ ಲೇಪನದಿಂದ ಆಗುವ ಅನುಕೂಲಗಳು ಏನು ಅಂತ ಕೇಳಿದರೆ, ಅಥವಾ ಪ್ರಶ್ನೆ ತವರದ ಕ್ಯಾನ್ಗಳು ಆಹಾರ ಪದಾರ್ಥಗಳ ಸಂರಕ್ಷಣೆಗೆ ಕಬ್ಬಿಣಕ್ಕಿಂತ ಸೂಕ್ತ ಏಕೆ ಅಂತ ಕೇಳಿದರೆ. ನೋಡೋಣ ಉತ್ತರವನ್ನು. ಸೊ ಇಲ್ಲಿ ಒಂದು ಲೋಹದ ಮೇಲೆ ಇನ್ನೊಂದು ಲೋಹದ ತೆಳುವಾದ ಪದರದ ಲೇಪನವನ್ನು ವಿದ್ಯುತ್ ಹರಿಸುವ ಮೂಲಕ ಮಾಡುವಂತಹ ಪ್ರಕ್ರಿಯೆಯನ್ನು ವಿದ್ಯುತ್ ಲೇಪನ ಅಂತೇಳಿ ನಾವು ಕರಿತೇವೆ. ಇತರೆ ಲೋಹಗಳ ಮೇಲೆ ಕ್ರೋಮಿಯಂ ಲೇಪನ ಮಾಡುವುದರಿಂದ ಬೇಗ ತುಕ್ಕು ಹಿಡಿಯದಂತೆ ತಡೆಗಟ್ಟಿ ದೀರ್ಘಕಾಲ ಬಾಳಿಕೆ ಬರುತ್ತದೆ. ನೋಡ್ರಿ, ನೀವು ಬೈಕ್ಗಳಲ್ಲೆಲ್ಲ ಮಿಂಚ್ತಾ ಇರ್ತದಲ್ಲ ಸ್ಟೀಲ್ ಥರ, ಅದು ಕ್ರೋಮಿಯಂ ಲೇಪನ ಅದು. ಹಾಗಾಗಿ ಬೈಕ್ಗಳು ಹೊಳಿತಾ ಇರ್ತವೆ, ತುಕ್ಕು ಹಿಡಿಯೋದಿಲ್ಲ. ಅಲ್ಲಿ ಕಬ್ಬಿಣದ ಮೇಲೆ ಕ್ರೋಮಿಯಂ ಲೇಪನವನ್ನು ಮಾಡಿರ್ತಾರೆ. ನೋಡ್ರಿ, ತವರವು ಹಾಲಿನ ಕ್ಯಾನನ್ನು ಹಾಲನ್ನು ತುಂಬಿಸಿಡ್ತದಕ್ಕೆ ತವರ ಬಹಳ ಉತ್ತಮ ಅಂತ ಹೇಳಿದ್ದಾರೆ. ತವರದ ಕ್ಯಾನ್ಗಳು ಆಹಾರ ಪದಾರ್ಥಗಳ ಸಂರಕ್ಷಣೆಗೆ ಕಬ್ಬಿಣಕ್ಕಿಂತ ಸೂಕ್ತ ಅಂತ ಹೇಳಿದ್ದಾರೆ. ಯಾಕೆ ಅಂದರೆ ತವರವು ಸುಲಭವಾಗಿ ಗಾಳಿಯೊಂದಿಗೆ ವರ್ತಿಸಿ ತುಕ್ಕು ಹಿಡಿಯಲ್ಲ. ಅದಕ್ಕೋಸ್ಕರ ಕಬ್ಬಿಣವು ತವರಕ್ಕಿಂತ ವೇಗವಾಗಿ ವರ್ತಿಸಿ ಆಹಾರ ವಿಷಮಯವಾಗೋದಕ್ಕೆ ಕಾರಣ ಆಗ್ತದೆ. ಅದಕ್ಕೆ ಕಬ್ಬಿಣದ ಜಾರ್ಗಳಲ್ಲಿ ಆಹಾರದ ವಸ್ತುಗಳನ್ನು ಇಡೋಕ್ಕಾಗಲ್ಲ. ಆದ್ದರಿಂದ ಅದನ್ನು ತಡೆಯಲು ತವರ ಲೇಪಿತ ಕ್ಯಾನ್ಗಳನ್ನು ಬಳಸ್ತಾರೆ. ಕಬ್ಬಿಣದೇ ಇದ್ರೂ ತವರವನ್ನು ಲೇಪನ ಮಾಡಿದರೆ ಅದು ತುಕ್ಕಿಡಿಯೋದಿಲ್ಲ. ಹಾಗಾಗಿ ತವರವು ಕೇವಲ ಪ್ರಬಲ ಆಮ್ಲಗಳೊಂದಿಗೆ ಮಾತ್ರ ವರ್ತಿಸುವುದರಿಂದ ಕಡಿಮೆ ಕ್ರಿಯಾಶೀಲ ಲೋಹ ಆಗಿದೆ ಅಂತ ಹೇಳ್ಬೋದು.
ಮೇಣದ ಬತ್ತಿಯ ಜ್ವಾಲೆಯ ವಿವಿಧ ವಲಯಗಳನ್ನು ತೋರಿಸುವ ಚಿತ್ರ ಬರೆದು ಕೆಳಗಿನ ಭಾಗಗಳನ್ನು ಗುರುತಿಸಿ. ಅತ್ಯಂತ ಬಿಸಿಯಾದ ಭಾಗ, ಅತ್ಯಂತ ಕಡಿಮೆ ಭಾಗ ಅಂತ ಕೇಳಿದ್ದಾರೆ. ಸೊ ನೋಡೋಣ ಇಲ್ಲಿ. ಸೊ ಇಲ್ಲಿ ಇದರ ಒಂದು ಅತ್ಯಂತ ಬಿಸಿಯಾದ ಭಾಗ ಒಳಗಡೆ ಇರ್ತದೆ, ಅತ್ಯಂತ ಕಡಿಮೆ ಬಿಸಿ ಭಾಗ ಫುಲ್ ಕೆಳಗಡೆ ಇಲ್ಲಿ ಬತ್ತಿ ಹತ್ರ ಇರ್ತದೆ. ಮೇಲ್ಭಾಗ ಟಾಪ್ ಲೇಯರ್ ಏನಿದೆಯಲ್ಲ ಅದು ಅತ್ಯಂತ ಬಿಸಿಯಾದ ಭಾಗ ಆಗಿರ್ತದೆ. ಪ್ರಾಣಿ ಜೀವಕೋಶದ ರಚನೆ ತೋರಿಸುವ ಚಿತ್ರ ಬರೆದು ಕೆಳಗಿನ ಭಾಗಗಳನ್ನು ಗುರುತಿಸಿ ಅಂತ ಇದೆ. ಕೋಶ ಕೇಂದ್ರ, ರಸದಾನಿಯನ್ನು ಗುರುತಿಸಬೇಕು. ಸೊ ಇದು ಪ್ರಾಣಿ ಜೀವಕೋಶದ ಚಿತ್ರ. ಸೊ ಇಲ್ಲಿ ರಸದಾನಿ ಮತ್ತು ಕೋಶ ಕೇಂದ್ರವನ್ನು ಇಲ್ಲಿ ಗುರುತಿಸಿದೆ. ಇದು ಒಳಗಡೆ ಇರ್ತಕ್ಕಂಥದ್ದು ಕೋಶ ಕೇಂದ್ರ, ಇಲ್ಲಿರ್ತಕ್ಕಂಥದ್ದು ರಸದಾನಿಯಾಗಿರ್ತಕ್ಕಂಥದ್ದು ವ್ಯಾಕ್ಯೂಲನ್ನು. ಮುಂದಿನ ಪ್ರಶ್ನೆ, ಮಲೇರಿಯಾ ರೋಗದ ಸಾಮಾನ್ಯ ನಿಯಂತ್ರಕ ಕ್ರಮಗಳು ಯಾವುವು ಅಂತ ಇದೆ. ಅದರಲ್ಲಿ ಈ ಬಿ ಪ್ರಶ್ನೆ, ಪಾಶ್ಚರೀಕರಿಸಿದ ಹಾಲನ್ನು ಕುದಿಸದೆ ಸೇವಿಸಬಹುದು ಏಕೆ ಅಂತ ಇದೆ. ಎರಡು ಪ್ರಶ್ನೆ ಇದೆ. ಅಥವಾದಲ್ಲಿ ಕ್ಷಯರೋಗದ ಸಾಮಾನ್ಯ ನಿಯಂತ್ರಕ ಕ್ರಮಗಳು ಯಾವುವು? ವಿನೆಗರ್ ಬಳಕೆಯು ಉಪ್ಪಿನಕಾಯಿಯ ಕೆಡುವಿಕೆಯನ್ನು ತಪ್ಪಿಸುತ್ತದೆ ಏಕೆ ಅಂತ ಕೊಟ್ಟಿದ್ದಾರೆ. ನೋಡೋಣ ಉತ್ತರವನ್ನು. ಮನೆಯ ಸುತ್ತ ನೀರು ನಿಲ್ಲದಂತೆ ಎಚ್ಚರಿಕೆ ವಹಿಸುವುದು, ಇದು ಮಲೇರಿಯಾ ರೋಗ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವಂಥ ಕ್ರಮಗಳು. ಸೊಳ್ಳೆಗಳು ನಿಂತ ನೀರಿನಲ್ಲಿ ಮೊಟ್ಟೆ ಇಡುವುದರಿಂದ ಹಾಳಾಗಿರುವ ಟೈರ್, ಕೂಲರ್, ಹೂಕುಂಡಗಳಲ್ಲಿ ನೀರು ನಿಲ್ಲದಂತೆ ಎಚ್ಚರಿಕೆ ವಹಿಸಬೇಕು. ಎಚ್ಚರಿಕೆ ವಹಿಸಿದರೆ ಅದು ಮಲೇರಿಯಾ ರೋಗವನ್ನು ತಡೆಗಟ್ಟಲಿಕ್ಕೆ ಸಾಧ್ಯ. ಅಂದರೆ ಸೊಳ್ಳೆಗಳು ಮೊಟ್ಟೆ ಇಡಲಿಕ್ಕೆ ಅವಕಾಶ ಕೊಡದೇ ಇದ್ದರೆ ಸೊಳ್ಳೆಗಳು ಕಡಿಮೆ ಆಗ್ತದೆ. ನೆಕ್ಸ್ಟ್, ಪಾಶ್ಚರೀಕರಿಸಿದ ಹಾಲಿನಲ್ಲಿ ಯಾವುದೇ ರೋಗಾಣುಗಳು ಇಲ್ಲದಿರುವುದರಿಂದ ಹಾಲನ್ನು ಕುದಿಸದೆ ಸೇವಿಸಬಹುದು. ಪಾಶ್ಚರೀಕರಿಸಿದ ಹಾಲು ಅಂದರೆ ರೋಗಾಣುಗಳಿಂದ ಮುಕ್ತವಾಗಿರ್ತದೆ ಅದು. ಇನ್ನು ಕ್ಷಯರೋಗದ ನಿಯಂತ್ರಣ ಹೇಗೆ ಮಾಡ್ಬೋದು ಅಂದರೆ, ಕೆಮ್ಮುವಾಗ, ಸೀನುವಾಗ ಬಾಯಿಗೆ ಅಡ್ಡವಾಗಿ ಕರವಸ್ತ್ರ ಹಿಡಿಯುವುದು ಮತ್ತು ಮಾಸ್ಕನ್ನು ಧರಿಸುವುದರಿಂದ ಕ್ಷಯರೋಗವನ್ನು ನಿಯಂತ್ರಣ ಮಾಡ್ಬೋದು. ಮಲಗುವ ಕೊಠಡಿ ಚೆನ್ನಾಗಿ ಗಾಳಿ ಬೆಳಕು ಇರುವಂತಿರಬೇಕು. ಏಕೆಂದರೆ ಕ್ಷಯರೋಗದಿಂದ ನರಳುತ್ತಿರುವವರಿಗೆ ಉಸಿರಾಟದ ತೊಂದರೆ ಅನುಭವಿಸ್ತಾ ಇರ್ತಾರೆ. ಒಳ್ಳೆ ಗಾಳಿ ಇದ್ದರೆ ಕ್ಷಯರೋಗ ಸುಮಾರಾಗಿ ಅದು ನಿರ್ಮೂಲನೆ ಆಗ್ತದೆ. ಇನ್ನು ವಿನೆಗರ್ ಬಳಕೆಯಿಂದ ಉಪ್ಪಿನಕಾಯಿಯನ್ನು ಸಂರಕ್ಷಿಸಿಡಬಹುದು ಅಂತ ನೋಡಿದ್ವಿ ನಾವು. ವಿನೆಗರ್ ಬಳಕೆ ಉಪ್ಪಿನಕಾಯಿ ಕೆಡುವಿಕೆಯನ್ನು ತಪ್ಪಿಸುತ್ತದೆ ಅಂತೇಳಿ. ಸೊ ಹೌದು, ವಿನೆಗರ್ ಬಳಕೆಯು ಉಪ್ಪಿನಕಾಯಿಯು ಆಮ್ಲೀಯ ಗುಣವನ್ನು ಹೊಂದಿರ್ತದೆ. ಅದು ಆಮ್ಲನೇ ವಿನೆಗರ್ ಅಂತಕ್ಕಂಥದ್ದು. ಹಾಗಾಗಿ ಅದರಲ್ಲಿ ಸೂಕ್ಷ್ಮಜೀವಿಗಳನ್ನು ಕೊಲ್ಲುವುದರ ಮೂಲಕ ಉಪ್ಪಿನಕಾಯಿ ಸಂರಕ್ಷಣೆಗೆ ಅದು ಕಾರಣ ಆಗುತ್ತೆ. ಮುಂದಿನ ಪ್ರಶ್ನೆ ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ವಸ್ತುವಿನ ಮೇಲೆ ಬಲವು ಉಂಟು ಮಾಡುವ ಪರಿಣಾಮಗಳನ್ನು ಪಟ್ಟಿ ಮಾಡಿ ಅಂತ ಇದೆ. ಒತ್ತಡ ಎಂದರೇನು? ಮೊಳೆಗಳು ಮೊನಚಾದ ತುದಿಗಳನ್ನು ಹೊಂದಿರುತ್ತವೆ ಏಕೆ ಅಂತ ಇದೆ. ಸೊ ಇಲ್ಲಿ ಬಲವು ವಸ್ತುವಿನ ಚಲನೆಯ ಸ್ಥಿತಿಯಲ್ಲಿ ಬದಲಾವಣೆಯನ್ನು ತರುತ್ತದೆ. ಬಲವು ವಸ್ತುವಿನ ಆಕಾರವನ್ನು ಬದಲಿಸಬಲ್ಲದು. ವಸ್ತುವಿನ ಚಲಿಸುವ ದಿಕ್ಕಿನಲ್ಲಿ ಬಲ ಪ್ರಯೋಗಿಸಿದರೆ ವಸ್ತುವಿನ ಜವ ಹೆಚ್ಚಾಗುತ್ತದೆ. ವಸ್ತು ಚಲಿಸುವ ವಿರುದ್ಧ ದಿಕ್ಕಿಗೆ ಬಲ ಪ್ರಯೋಗವನ್ನು ಮಾಡಿದರೆ ಜವ ಕಡಿಮೆ ಆಗ್ತದೆ. ಸೊ ಇದು ಬಲಪ್ರಯೋಗದ ಪರಿಣಾಮಗಳು.
ಒತ್ತಡ, ಇದರ ಪ್ರಶ್ನೆ ಏನಿತ್ತು? ಒತ್ತಡ ಎಂದರೇನು? ಮೊಳೆಗಳು ಮೊನಚಾದ ತುದಿಗಳನ್ನು ಹೊಂದಿರುತ್ತವೆ ಏಕೆ ಅಂತ ಕೊಟ್ಟಿದ್ದಾರೆ. ಸೊ ಒಂದು ಏಕಮಾನ ವಿಸ್ತೀರ್ಣದ ಮೇಲೆ ಪ್ರಯೋಗಿಸುವ ಬಲವನ್ನೇ ಒತ್ತಡ ಅಂತ ಕರಿತೀವಿ. ಮೊಳೆಗಳು ಚೂಪಾದ ಮೊನಚನ್ನು ಏಕೆ ಹೊಂದಿರ್ತವೆ ಅಂತಂದರೆ, ಸೊ ಅತ್ಯಂತ ಕಡಿಮೆ ವಿಸ್ತೀರ್ಣ ಹೊಂದಿದಾಗ ಒತ್ತಡ ಹೆಚ್ಚಾಗಿ ಮೊಳೆ ಸುಲಭವಾಗಿ ಗೋಡೆಯೊಳಗಡೆ ಹೋಗ್ತದೆ, ಅದಕ್ಕೋಸ್ಕರ ಅದನ್ನು ಚೂಪಾಗಿ ಮಾಡಿರ್ತಾರೆ. ಸೊ ವಿದ್ಯಾರ್ಥಿಗಳೇ, ಇದಿಷ್ಟು ಈ ಒಂದು ವಿಜ್ಞಾನ ಪ್ರಶ್ನೆ ಪತ್ರಿಕೆಗೆ ಉತ್ತರ ಆಗಿದೆ. ಆ್ಯಕ್ಚುಲಿ ನಿಜವಾದ ಒಂದು ಪ್ರಶ್ನೆ ಪತ್ರಿಕೆ ನೀವು ನಿಮ್ಮ ಇದು ಬೋರ್ಡ್ಗೆ ಇಂದ ಬಿಟ್ಟಿರ್ತಕ್ಕಂಥದ್ದು. ಸೊ ಮೊದಲು ಬಿಟ್ಟಿದ್ದು ಈ ರೀತಿ ಮಧ್ಯ ಮಧ್ಯ ಉತ್ತರವನ್ನು ಬರೀಲಿಕ್ಕೆ ಗ್ಯಾಪ್ ಇರ್ತಕ್ಕಂಥದ್ದು. ಆದರೆ ನಿಮಗೆ ಈ ಸಲ ಪರೀಕ್ಷೆಗೆ ಕೊಡ್ತಕ್ಕಂಥದ್ದು, ಸೊ ಪರೀಕ್ಷೆಗೆ ಕೊಡ್ತಕ್ಕಂತಹ ಪ್ರಶ್ನೆ ಪತ್ರಿಕೆ ನಿಮಗೆ ನಾರ್ಮಲ್ ಆಗಿ ಈಗ ನಾನೇನು ತೋರಿಸಿದ್ನಲ್ಲ ಈ ರೀತಿಯೇ ಇರ್ತದೆ. ಇದನ್ನು ಕೊಟ್ಬಿಟ್ಟು ನಿಮಗೆ ಏನು ಮಾಡ್ತಾರೆ, ಉತ್ತರವನ್ನು ಬರೀಲಿಕ್ಕೆ ಕೇಳ್ತಾರೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆ ಪತ್ರಿಕೆಗೆ ನೀಡಿರ್ತಕ್ಕಂಥ ಉತ್ತರಗಳನ್ನು ಉಪಯೋಗಿಸ್ಕೊಂಡು ಸೊ ಇದೇ ರೀತಿ ಬೇರೆ ಪ್ರಶ್ನೆಗಳನ್ನು ಸಹ ನೋಡ್ಕೊಳ್ರಿ. ಇದು ಕೇವಲ ಮಾದರಿ ಪ್ರಶ್ನೆ ಪತ್ರಿಕೆಗೆ ಉತ್ತರ ಇದು. ಈ ನಿಮ್ಮ ಯಾವ ಪ್ರಶ್ನೆ ಯಾವ ಪಾಠದಿಂದ ಬಂದಿದೆಯೋ ಅದೇ ಪಾಠದಿಂದ ಬೇರೆ ಪ್ರಶ್ನೆ ಕೂಡ ಬರ್ಬೋದು. ಹಾಗಾಗಿ ಆ ಪ್ರಶ್ನೆಯನ್ನು ಸಹ ಓದ್ಕೊಂಡು ನೀವು ಅದಕ್ಕೆ ತಯಾರಿ ಮಾಡ್ಕೊಳ್ತೀರಾ ಅಂತ ಹೇಳ್ತಾ ಸೊ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಆದಷ್ಟು ಬೇಗ ನೀವು ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ, ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.